ನಮಸ್ಕಾರ ಸ್ನೇಹಿತರೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುವ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ಪ್ರಶ್ನೆ, ಹೆಣ್ಣಿಗೆ ನಾಲಿಗೆಯಿಂದ ಸುಖ ಕೊಡಬಹುದಾ? ಈ ವಿಷಯವನ್ನು ವೈಜ್ಞಾನಿಕ ಮತ್ತು ಮಾನಸಿಕ ಅರ್ಥದಲ್ಲಿ ವಿವರಿಸುವ ಪ್ರಯತ್ನ ಮಾಡುತ್ತೇವೆ. 1. ನಿರ್ಬಂಧ ಮುಕ್ತ ಸಂಭಾಷಣೆ. ಎಲ್ಲಾ ಸಂಬಂಧಗಳಲ್ಲಿ ಮುಖ್ಯ ಅಂಶವೆಂದರೆ ಹೊಂದಾಣಿಕೆ ಮತ್ತು ಸಂಭಾಷಣೆ. ನಿಮ್ಮ ಸಂಗಾತಿಯೊಂದಿಗೆ ಆಕೆಗೆ ಏನು ಇಷ್ಟ ಎಂದು ಪ್ರಶ್ನಿಸಿ ಮತ್ತು ಅವಳ ಅನುಮತಿ ಪಡೆದು ಮಾತ್ರ ಮುಂದುವರಿಯಿರಿ. 2. ಹೆಣ್ಣಿನ ಸಂತೋಷಕ್ಕೆ ಕೆಲವು ಪ್ರಮುಖ ಅಂಶಗಳು. ಆತ್ಮೀಯತೆ. ಶಾರೀರಿಕ ಸಂಪರ್ಕಕ್ಕೆ ಮೊದಲು ಭಾವನಾತ್ಮಕ ಸಂಪರ್ಕವನ್ನು ಬೆಳೆಸುವುದು ಮುಖ್ಯ. ಪ್ರತ್ಯೇಕವಾಗಿ ತಿಳಿವಳಿಕೆ. ಪ್ರತಿಯೊಬ್ಬ ಹೆಣ್ಣಿನ ಶರೀರ ವಿಭಿನ್ನವಾಗಿದೆ. ಆಕೆಗೆ ಯಾವ ರೀತಿಯ ಸ್ಪರ್ಶಗಳು ಸಂತೋಷ ಕೊಡುತ್ತವೆ ಎಂಬುದನ್ನು ತಿಳಿಯುವುದು ಮುಖ್ಯ. 3. ನಾಲಿಗೆಯು ಹೇಗೆ ಪ್ರಭಾವ ಬೀರುತ್ತದೆ? ನಾಲಿಗೆಯ ಮೂಲಕ ಪ್ರೀತಿಯ ಸುಖವನ್ನು ಅನುಭವಿಸುವುದು ಸಹಜ. ಇದನ್ನು ಓರಲ್ ಪ್ಲೇಜರ್ ಎಂದು ಕರೆಯಲಾಗುತ್ತದೆ. ಇದು ನರ್ವ್ ಎಂಡ್ಗಳು ಹೆಚ್ಚು ಇರುವ ಪ್ರದೇಶಗಳಿಗೆ ತಲುಪುತ್ತದೆ. ಇದು ಹೆಚ್ಚಿನ ಸಂತೋಷದ ಅನುಭವವನ್ನು ನೀಡುತ್ತದೆ. ಆರಾಮದಾಯಕ ಮದ್ದನ್ನು ಅನುಭವಿಸಲು ಸಹಾಯ ಮಾಡುತ್ತದೆ. 4. ಸುರಕ್ಷತೆ ಮತ್ತು ಆರೋಗ್ಯ. ಇದು ಶ್ರದ್ಧೆ ಮತ್ತು ನಂಬಿಕೆಗೆ ಆಧಾರಿತವಾಗಿರಬೇಕು. ಶುದ್ಧತೆಯನ್ನು ಕಾಪಾಡುವುದು ಅತ್ಯಂತ ಮುಖ್ಯವಾಗಿದೆ. ಯಾವಾಗಲೂ ಆರೋಗ್ಯಕರ ವ್ಯವಹಾರಗಳನ್ನು ಉಳಿಸಿಕೊಳ್ಳಿ. 5. ಜವಾಬ್ದಾರಿ ಮತ್ತು ಪ್ರೀತಿಯ ಮಹತ್ವ. ಯಾವುದೇ ಶಾರೀರಿಕ ಕ್ರಿಯೆಯಲ್ಲ, ಪ್ರೀತಿಯ ಭಾವನೆ, ಪರಸ್ಪರ ಗೌರವ ಮತ್ತು ಸಹಕಾರ ಅತಿ ಮುಖ್ಯ. ನಿಮ್ಮ ಸಂಗಾತಿ ಸುಖಿ ಆಗಲು ಯಾವುದು ಬೇಕೋ ಅದು ಮಾತ್ರ ಮಾಡಿ. ಹೆಣ್ಣಿಗೆ ಸುಖ ನೀಡುವುದು ಶಾರದೆಯಂತೆ, ಅದರಲ್ಲಿ ಗೌರವ ಮತ್ತು ಪ್ರೀತಿಯ ಭಾಗ ಕೂಡಿರಬೇಕು. ನಿಮ್ಮ ಸಂಗಾತಿಯ ಜೊತೆ ಮುಕ್ತವಾಗಿ ಮಾತನಾಡಿ, ಅವಳ ಅನುಮತಿ ಮತ್ತು ಸಮಾಧಾನವನ್ನು ಬಹಳ ಮುಖ್ಯವೆಂದು ಪರಿಗಣಿಸಿ. ನೀವು ಇನ್ನಷ್ಟು ಪ್ರಶ್ನೆಗಳನ್ನು ಹೊಂದಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಪ್ರೀತಿಯ ಸ್ನೇಹಿತನಾಗಿ ನಾನು ಯಾವಾಗಲೂ ಇರುತ್ತೇನೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.